ಬೇಕೇ ಬೇಕು, ಯಾರಿಗಾಗಿ?
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬರ್ಡ್ಸ್ ಆಕ್ಟ್ ಕಾಯ್ದೆ ಬರಲೇಬೇಕು, ಬರ್ಡ್ಸ್ ಆಕ್ಟ್ ಕಾಯ್ದೆ ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ. ಹಲವಾರು ಕಂಪನಿಗಳಿಂದ ಇನ್ವೆಸ್ಟ್ ಮಾಡಿ ತುಂಬಾ ಜನರು ವಂಚಿತರಾಗಿದ್ದಾರೆ, ತುಂಬಾ ಜನರು ಸತ್ತೋಗಿದ್ದಾರೆ. ಹತ್ತು ವರ್ಷಗಳಿಂದ ಬರುತ್ತೆ ಬರುತ್ತೆ ಅಂತ ಅಂದ್ಬಿಟ್ಟು ಆಗ್ಲಿಲ್ಲ. P A C L, Garima, Samruddhi Jeevan, Panchavati ಈ ತರ ಕಂಪನಿಗಳಿಂದ ತುಂಬಾ ಜನರು ನೊಂದಿದ್ದಾರೆ. ಆಲ್ರೆಡಿ ಸೆಂಟ್ರಲ್ ಗೌರ್ಮೆಂಟ್ ಒಂದು ಕಾನೂನು ಮಾಡಿದೆ, ಬರ್ಡ್ಸ್ ಆಕ್ಟ್ ಅಂತ ಟೂ ತೌಸಂಡ್ ನೈನ್ಟೀನ್ ಅಂತ. ಅದು ಸಂಸತ್ತಲ್ಲೇ ಆಗಿರುವಂಥದ್ದು, ನಿರ್ಮಲಾ ಸೀತಾರಾಮನ್ ಎಲ್ಲ ಸೇರಿ ಮಾಡಿರುವಂಥದ್ದು.
ಅಂತ ನಾವು ಬೆಂಗಳೂರು ನಗರ ಜಿಲ್ಲೆ ಟಿ ಪಿ ಜೆ ಪಿ ಉಪಾಧ್ಯಕ್ಷರು. ಇವತ್ತು ಏನು ಒಂದು ತಬಿ ತಗಿ ಪೀಡಿತ ಜಮಾಕರ್ತ ಪರಿವಾರ ಸಂಘಟನೆ ನೆ ನಮ್ಮ ಸಂತ್ರಸ್ತರು ಏನಿದ್ದಾರೆ ಇವತ್ತು ಹಣನ ಕಳ್ಕೊಂಡು ಈ ಹತ್ತು ವರ್ಷದಿಂದ ಒಂದು ಹೋರಾಟ ಏನು ಮಾಡ್ತಾಯಿದ್ದೀವಿ. ಪಿ ಎ ಸಿ ಎಲ್ ಆಗಿರ್ಬೋದು, ನಮ್ಮ ಅಗ್ರಿಗೋಲ್ಡ್ ಆಗಿರ್ಬೋದು, ಹಿಂದೂಸ್ತಾನ್ ಆಗಿರ್ಬೋದು, ಗರಿಮಾ ಆಗಿರ್ಬೋದು, ಸಮೃದ್ಧಿ ಜೀವನ ಆಗಿರ್ಬೋದು, ಪಂಚವಟಿ, ಯಾವುದೇ ಒಂದು ಕಂಪ್ನಿ ಆಗಿರ್ಬೋದು, ಸುಮಾರು ಹತ್ತಾರು ನೂರಾರು ಕಂಪ್ನಿಗಳು. ಈ ಕಂಪ್ನಿಗಳು ಇವತ್ತು ಏನು ಒಂದು ಈ ಕಂಪ್ನಿಗಳನ್ನೆಲ್ಲ ಸರ್ಕಾರ ಇವತ್ತು ಮುಟ್ಗೋಲು ಹಾಕ್ಕೊಂಡಿದೆ. ಈ ಹಣನ ಕೊಡಬೇಕು ಅಂತ ಹೇಳಿ ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸು ಬಡ್ಸ್ ಆ್ಯಕ್ಟನ್ನು ಏನು ಜಾರಿಗೆ ತಂದವರೆ, ಅದ್ರ ಮುಖಾಂತರ ಹಣ ಕೊಡಿ ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ, ರಾಜ್ಯ ಸರ್ಕಾರಕ್ಕೂ ಕೇಳ್ತಾ ಇದ್ದೀವಿ. ಯಾರೂ ಕಿವಿಗೆ ಹಾಕ್ತಾ ಇಲ್ಲ, ಕಿವಿಗೆ ಹಾಕತ್ತಾ ಇಲ್ಲ. ಹಾಗಾಗಿ ಈ ಒಂದು ಸಂಘಟನೆಯವರು ಇವತ್ತು ಊಟ ತಿಂಡಿ ಬಿಟ್ಟು ಇವತ್ತು ಒದ್ದಾಡ್ತಾ ಇದ್ದೀವಿ. ಒಂದು ಹತ್ತು ಬಾರಿ ಡೆಲ್ಲಿಗೆ ಹೋಗಿದ್ದೀವಿ, ಯಾರೂ ನಮ್ಮನ್ನು ಅಳಲನ್ನು ಕೇಳೋರಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರಕ್ಕೆ ಸುಮಾರು ಹತ್ತು ವರ್ಷದಿಂದಲೂ ಹೋರಾಟ ಮಾಡ್ತಾಯಿದ್ದೀವಿ. ರಾಜ್ಯ ಸರ್ಕಾರದವರಿಗೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಸಿದ್ದರಾಮಯ್ಯನವರು ಹೋದ್ಸಲಿ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೊಟ್ಟಿದ್ದೀವಿ, ಈಗಲೂ ಕೊಟ್ಟಿದ್ದೀವಿ. ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇವತ್ತು ಸತ್ಯಾಗ್ರಹ ನಡೀತಾ ಇದೆ. ಎಲ್ಲ ಬರ್ತಾರೆ, ಅವರವರು ವೋಟ್ ಬ್ಯಾಂಕಿಗೋಸ್ಕರ ಬರ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಮಾತಾಡ್ತಾರೆ, ಹೋಗ್ತಾರೆ.
ಸರ್, ಇವಾಗ ಸುಮಾರು ನಿಮ್ಮ ಮೋಸ ಹೋಗಿರುವಂತ ಎಷ್ಟು ಜನ ಇದ್ದಾರೆ ಸರ್ ನಿಮ್ಮಲ್ಲಿ?
ಕೋಟ್ಯಾಂತರ ಜನ ಇದ್ದೀವಿ ಸರ್,
ಆರು ಕೋಟಿ ಜನ ಇದ್ದಾರೆ.
ಆರೂವರೆ ಕೋಟಿ ಜನ ಇವತ್ತು ಎಲ್ಲ ಕಂಪ್ನಿ ಜನನೂ ಇದ್ದಾರೆ. ಹಾಗಾಗಿ ಬರೀ ಒಂದು ಕಂಪ್ನಿ ಅಲ್ಲ, ನಾವು P A C L India Limited ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಪಿ ಎ ಸಿ ಎಲ್ ಒಂದು ಕಂಪ್ನಿ ಅಲ್ಲ, ಇಂಥ ಹತ್ತಾರು ಕಂಪ್ನಿ, ನೂರಾರು ಕಂಪ್ನಿಯವರು ಇವತ್ತು ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದು ಕಂಪ್ನಿಯವ್ರದ್ದು ಈ ಹಣನ ಇವತ್ತು ಏನು ನಮ್ಮ ಕಟ್ಟಿರೋ ದುಡ್ಡನ್ನು ವಾಪಸ್ ಕೊಡ್ರಿ. ಇವತ್ತು ಸಂತ್ರಸ್ತರೆಲ್ಲ ಇಲ್ಲಿ ಬಂದಿದ್ದಾರೆ, ಅವರೆಲ್ರಿಗೂ ದುಡ್ಡು ಕೊಡಬೇಕು ವಾಪಸ್ಸು. ಇವತ್ತೆಲ್ಲರೂ ಕೂಡ ಅವ್ರ ಮನೆ ಏಜೆಂಟ್ ಯಾರಿದ್ರು ಅವ್ರ ಮನೆ ಬಾಗಿಲಿಗೆ ಹೋಗಿ ತೊಂದರೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇನ್ನು ಮುಂದೆ ಯಾರು ತೊಂದರೆ ಕೊಡೋದು ಬೇಡ, ಸರ್ಕಾರ ಕೊಡ್ತೈತೆ, ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಆಕ್ಟ್ ತಂದವ್ರೆ ಬಡ್ಸ್ ಆ್ಯಕ್ಟು ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ನಾವು ಹೇಳಿದ್ದೀವಿ. ಹಾಗಾಗಿ ಇದನ್ನು ಜಾರಿ ಮಾಡೋರೆ ಆಯಾ ರಾಜ್ಯ ಸರ್ಕಾರದವರು. ಆ ಕಂಪ್ನಿ ಏನು ಜಮೀನು ಅಸೆಟ್ಸ್ ಇದೆ ಅದನ್ನು ಮಾರಿ ದುಡ್ಡು ಕೊಡಬೇಕು ಅಂತ ಹೇಳ್ಯಾರೆ. ಅದನ್ನು ಇವರು ಕಿವಿಗೆ ಹಾಕತ್ತಾ ಇಲ್ಲ ರಾಜ್ಯ ಸರ್ಕಾರದವರು. ಇದೇ ರೀತಿ ಆದರೆ ಇದು ಆರಂಭ ಮಾಡ್ತಾ ಇದ್ದೀವಿ, ಇದು ಅಂತ್ಯ ಇಲ್ಲ. ಇದಕ್ಕೆ ಈ ಎಲ್ಲೆಲ್ಲಿ ಯಾರ್ಯಾರ ಮನೆಗೆ ಯಾವಾಗ ಮುತ್ತಿಗೆ ಹಾಕ್ತೀವಿ ಅಂತ ಗೊತ್ತಿಲ್ಲ. ಇದೇ ರೀತಿ ಮಾಡಿದರೆ ಇವತ್ತು ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಕೇಂದ್ರ ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಯಾವುದೇ ರಾಜ್ಯದ ಮಂತ್ರಿಗಳಾಗಿರ್ಬೋದು, ಹಾದಿ ಬೀದಿಲಿ ಅವ್ರನ್ನ ತಡೆ ಹಾಕಿ ಅವರ ಕಾರ್ಗಳಿಗೆ ಕಪ್ಪು ಬಟ್ಟೆನ ಪ್ರದರ್ಶನ ಮಾಡ್ತೀವಿ. ಹಾಗಾಗಿ ಈ ಒಂದು ಹೋರಾಟ, ನಮ್ಮ ಹೋರಾಟ ಏನು ತೆಗಿಪೀಡಿತ ಜಮಾಕರ್ತ ಪರಿವಾರ ಸಂಘಟನೆಯವ್ರು ಇವತ್ತೇನು ಸೇರಿದ್ದೀವಿ, ಇದು ಆರಂಭ ಅಷ್ಟೇ. ಎಲ್ಲೆಲ್ಲಿ ಯಾವ ರೋಡಲ್ಲಿ ಯಾರ್ಯಾರ ಮನೆಗೆ ಯಾವ ಟೈಮ್ನಲ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಗೊತ್ತಿಲ್ಲ. ಇವತ್ತು ಪೊಲೀಸರು ಇಲ್ಲಿ ನಮ್ಗೆ ಇದಕ್ಕೆ ಒಂದು ಸಹಕಾರ ಕೊಟ್ಟಿದ್ದಾರೆ. ಇವತ್ತು ನಾವು ಯಾರ್ದಾರ ಮನೆಗೆ ಹೋಗ್ಬೇಕಾದ್ರೆ ಯಾರಿಗೂ ಹೇಳಲ್ಲ, ಆ ರೀತಿ ಹೋಗ್ಬಿಟ್ಟು ಒಬ್ಬೊಬ್ಬ ಮಂತ್ರಿ ಇದಕ್ಕೆ ಸಂಬಂಧಪಟ್ಟವ್ರು ಯಾರ್ಯಾರು ಇದ್ದಾರೆ ಪ್ರತಿಯೊಬ್ಬರು ಮನೆಗೂ ಮುತ್ತಿಗೆ ಹಾಕ್ತೀವಿ. ಕ ದಾರೀಲಿ ಹೋಗ್ಬೇಕಾದ್ರೆ ಹಾದಿ ಬೀದಿಲಿ ಅವ್ರಿಗೆ ಕಪ್ಪು ಬಟ್ಟೆನ ಪ್ರದರ್ಶನ ಮಾಡ್ತೀವಿ. ನಮ್ಮ ದುಡ್ಡು ಬರೋವರೆಗೂ ನಮ್ಗೆ ಯಾರಿಗೂ ನಿದ್ದೆ ಬರ್ತಾ ಇಲ್ಲ ಸರ್. ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ, ಎಷ್ಟೋ ಜನ ನೇಣು ಹಾಕೊಂಡು ಸತ್ತೋಗ್ಯಾರೆ, ಎಷ್ಟೋ ಜನ ರೈತ ಕುಟುಂಬದವರು ವಿಷ ಕೂಡ ಸತ್ತೋಗ್ಬಿಟ್ಟವ್ರೆ. ಇದಕ್ಕೆಲ್ಲ ಕಾರಣ ಯಾರು? ಸರ್ಕಾರದವರು ಸರ್. ಈ ಕಂಪ್ನಿಗಳು ಓಪನ್ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದ್ಯಾರು? ಸರ್ಕಾರ. ಹಾಗಾಗಿ ನಾವು ಈ ಸರ್ಕಾರಕ್ಕೇ ಧಿಕ್ಕಾರ ಕೂಗ್ತಾ ಇದ್ದೀವಿ. ಯಾಕೆಂದ್ರೆ ನಮ್ಮ ಹೆಸರು ಮಂಜೇಗೌಡರು ಅಂತ ಹೇಳಿ, ಬೆಂಗಳೂರು ನಗರ ಜಿಲ್ಲೆ ಟಿ ಪಿ ಜೆ ಪಿ ಉಪಾಧ್ಯಕ್ಷರು.
Thank you sir.